Nan bangalorean channel ಕಡೆಯಿಂದ ನಿಮಗೆ ಆಲ್ the best.
Thank you.
ಇನ್ನೂ kannada ಚಿತ್ರರಂಗದಲ್ಲಿ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ನಿಮ್ಗೆ ಸಿಗ್ತಾ ಇರಲಿ. ಈ ಒಂದು ಸರಳ ಪ್ರೇಮ ಕಥೆಯಲ್ಲಿ ನಿಮ್ಮ ಕ್ಯಾರೆಕ್ಟರ್?
ಅದು ರಿವೀಲ್ ಮಾಡ್ಲಿಕ್ಕೆ ಆಗಲ್ಲ. It's a surprise character ಅಂತ ಸರ್ ಹೇಳಿದ್ರು.
okay. ಹ್ಮ್
ಅದೆಲ್ರಿಗೂ ಒಂದು ಸರ್ಪ್ರೈಸ್ ಕ್ಯಾರೆಕ್ಟರ್ ಇರುತ್ತೆ. But she's a journalist character ಅದು ಸರ್ ಹೇಳಿದ್ರಲ್ಲ.
hmm hmm okay. ಹ್ಮ್ ಹ್ಮ್
ಆ್ಯಂಡ್ ಒಂದು ಬೋಲ್ಡ್ ಗರ್ಲ್. cinema ನೋಡಿದ್ದಕ್ಕಾಮೇಲೆ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ, ಖಂಡಿತ ಇಷ್ಟ ಆಗುತ್ತೆ.
ಈ ಮೂವಿ ನಿಮಗೆ ಡೆಬ್ಯೂ ಅಂತ ಹೇಳಿದ್ರು ಸುನಿ ಸರ್.
ಕನ್ನಡಲ್ಲಿ
ಸೊ ಎಷ್ಟು ಎಕ್ಸೈಟ್ ಆಗಿದ್ದೀರಾ ಅಂತ?
ತುಂಬ ಖುಷಿ ಆಗ್ತಿದೆ, because ಕನ್ನಡಲ್ಲಿ ಲಾಂಚ್ ಆಗಬೇಕು ಅಂದರೆ ಈ ಥರ ಒಂದು ಸಬ್ಜೆಕ್ಟ್ ಇರಬೇಕು ಅಂತ ನಾನು ಫಸ್ಟ್ ಇಮ್ಯಾಜಿನ್ ಮಾಡ್ಕೊಂಡೆ.
ಹ್ಮ್
ಎಕ್ಸಾಕ್ಟ್ಲಿ ನಾನು ಸಬ್ಜೆಕ್ಟ್ ಕೇಳಿದಾಗ it was just like that. Okay, ನಾವು ಇಮ್ಯಾಜಿನ್ ಮಾಡಿದ ತನಕನೇ ಇದೆ ಇದು.
ಹ್ಮ್
ಸೊ ಅದಕ್ಕೆ immediately I accepted and
okay. And debut ಮೂವಿನೇ ದೊಡ್ಡ ಮನೆ ಹುಡುಗನ ಜೊತೆ ಮಾಡ್ತಿದ್ದೀರಾ, ದೊಡ್ಡ ಮನೆ ಹುಡುಗನ ಜೊತೆ. ಸೊ ಆ ಒಂದು ಸ್ಕ್ರೀನ್ ಶೇರಿಂಗ್ ಹೆಂಗಿತ್ತು?
ತುಂಬ ಚೆನ್ನಾಗಿತ್ತು. ಅವರು ಅದೇ ಸುನಿ ಸರ್ ಹೇಳಿದಂಗೆ ಅವರು ತುಂಬ ಸಿಂಪಲ್ ಇದ್ದಾರೆ. ಸಿಂಪಲ್ ಸುನಿ ಸರ್ಗಿಂತ ಅವರು ಸಿಂಪಲ್ ಇದ್ದಾರೆ.
Okay.
And man of few words, he speaks very less, but ತುಂಬ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ಹ್ಮ್ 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 ಈ ಶೂಟಿಂಗ್ ಸೆಟ್ಗೆಲ್ಲ shivanna ಮತ್ತೆ ಗೀತಕ್ಕ, ಅದಾದ್ಮೇಲೆ ರಮ್ಯಾ ಅವರೆಲ್ಲ ಎಂಟ್ರಿ ಕೊಟ್ಟಿದ್ರು.
ಯಾ,
ಸೊ ಆ ಒಂದು ಕ್ಷಣ ಹೆಂಗಿತ್ತು ಅಂತ?
ನಾನು shivanna ಸರ್ ಬಂದಿದ್ದಾಗ ನಾನಿದ್ದೆ.
ಓಕೆ.
ಅವರು ಹಂಗೆ, ಅವರು ತುಂಬ ತುಂಬ ಸಿಂಪಲ್, ಎಲ್ರು ಥರ ಇಂಟ್ರ್ಯಾಕ್ಟ್ ಮಾಡಿದ್ರು ಎಲ್ರ ಜೊತೆ.
ಹ್ಮ್ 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 ಹ್ಮ್
ಆ್ಯಂಡ್ ಯಾ, ಅವರು ಬ್ಲೆಸ್ ಮಾಡಿದ್ದಾರೆ.
ಓಕೆ.
ಅವ್ರ ಬ್ಲೆಸ್ಸಿಂಗ್ಸ್ ಇರುತ್ತೆ, appu ಸರ್ ಬ್ಲೆಸ್ಸಿಂಗ್ಸ್ ಇದೆ.
ಹ್ಮ್
So hopefully you'll all like our film.
8ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಆಡಿಯನ್ಸಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದು ಒಂದು almost 8-9 months hard work ಮಾಡಿದ್ದೀವಿ. ಆ್ಯಂಡ್ ಇವಾಗ ಕಂಟಿನ್ಯೂಸ್ಲಿ ತುಂಬ ಆ್ಯಕ್ಷನ್ ವೈಲೆನ್ಸ್ ಮೂವಿ ಬರ್ತಾ ಇದೆ ಅಲ್ಲ,
ಹ್ಮ್
ಅದ್ರ ಮಧ್ಯ ಇದು ಒಂದು ಎಲ್ರಿಗೂ ಟಚ್ ಆಗೋ ಒಂದು ಎಮೋಷ್ನಲ್ ಸ್ಟೋರಿ ಆಗಿರೋದು.
ಓಕೆ. ಹ್ಮ್ ಹ್ಮ್
ಆ್ಯಂಡ್ ಖಂಡಿತ ನನ್ನ ಪಾತ್ರ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಪ್ಲೀಸ್ ನೋಡಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿ ಎಲ್ರ ಜೊತೆ ಇದು ನೋಡ್ಬೋದು. ಇದು ಎಲ್ರಿಗೂ ಕನೆಕ್ಟ್ ಆಗೋ ಒಂದು subject.
Okay. Nan bangalorean channel ಕಡೆಯಿಂದ ನಿಮ್ಗೆ ಆಲ್ the best.
Thank you,
ಇನ್ನೂ kannada ಚಿತ್ರರಂಗದಲ್ಲಿ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ನಿಮ್ಗೆ ಸಿಗ್ತಾ ಇರಲಿ, ತೆರೆ ಮೇಲೆ ರಾರಾಜಿಸ್ತೀರಿ ಅಂತ ಹೇಳ್ತಾ thank you so much.
thank you, thank you so much, thank you.